ನಮಸ್ಕಾರ. ಹಾಲ ಸಮುದ್ರದ ಜನತೆ ಒಂದು ಹಾಲ ಸಮುದ್ರದ ಮಹಿಳೆಯರು ಏನು ಮಾಡ್ತಾರಂತಂದ್ರೆ ಕೃಷ್ಣನ ಹಾಡನ್ನು ಹಾಡ್ತಾ ಇದ್ದಾರೆ. ಈ ಹಿಂದೆ ಇದಕ್ಕಿಂತ ಮೊದಲು ಏನು ಮಾಡಿದ್ರು ಅಂದ್ರೆ ಎರಡು ಹಾಡನ್ನು ಹಾಡಿದ್ರು ಅವರು. ಬಹಳ ಸುಂದರವಾಗಿ ಹಾಡಿದರು. ಅಷ್ಟೇ ಅಲ್ಲದ ಸುಭದ್ರಾದೇವಿ ಅಭಿಮನ್ಯುವಿನ ಒಂದು ಹಾಡನ್ನು, ಹಿಂದಿನ ಹಾಡುಗಳು ಇವೆಲ್ಲ. ಈಗಂತೂ ಹಾಡಲಿಕ್ಕೆ ಬರೋದಿಲ್ಲ, ಕ್ಯಾಸೆಟ್ ಹಾಕಿ ಇದನ್ನು ಮಾಡ್ತಿರ್ತಾರೆ. ಆದ್ರೆ ಹಿಂದಿನವ್ರು ಹಾಡ್ತಕ್ಕಂಥ ಹಾಡು ಉಳಿಬೇಕು ಅಂತೇಳಂದು ಈ ಒಂದು ವಿಡಿಯೋವನ್ನು ನಾವು ಮಾಡ್ಲಿಕ್ಕತ್ತೀವಿ. ಅದಕ್ಕೆ ಈ ಹಾಡುಗಳನ್ನು ಈ ಹಾಲು ಸಮುದ್ರದ ಜನರು ಕೇಳಿ ಆನಂದಿಸಿ ಆನಂದವನ್ನು ಪಟ್ಕೊಂಡು ಈ ಹಾಡಿದಂಥ ಮಹಿಳೆಯರಿಗೆ ಹಾಗೂ ಒಂದು ನನ್ನ ಚಾನಲ್ಗೆ Janapada singer mahadevi ಅಂತೇಳಂದು ಈ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ ಹಾಗೂ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ ಅಂತ ಹೇಳ್ತಾ ಈ ಮಹಿಳೆಯರಿಗೆ ಈಗ ಕೃಷ್ಣನ ಹಾಡನ್ನು ಕೂಡ ಇವರು ಅತಿ ಸುಂದರವಾಗಿ ಹಾಡ್ತಾ ಇರ್ತಾರೆ. ಈ ಹಾಡನ್ನು ಕೂಡ ನೀವೆಲ್ಲರೂ ಕೇಳಿ ಆನಂದಿಸಿ ಇದಕ್ಕೂ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಅಂತ ಹೇಳ್ತಾ ಈ ಹಾಡನ್ನು ಹಾಡ್ರಿ ಅಮ್ಮರ. ಹಾಡ್ರಿ, ಚಲೋ ಮಾಡ್ಬಿಡ್ರಿ.
ಎಣತ ಇಲ್ಲದ ಗೆಜ್ಜೆ ಮೊಣಕಾಲ ತನ ಕಟ್ಟೆ, ಎಣತ ಇಲ್ಲದ ಗೆಜ್ಜೆ ಮೊಣಕಾಲ ತನ ಕಟ್ಟೆ, ಚಿಣಕೋಲ ಇಡ ಕಂದ ಕುಣಕಂತದನ ಬಾಲ, ಕಂಡೇರೆ ನವ ಮಗನ ಪುಂಡ ಕೇಶವನ, ಕಂಡೇರೆ ನವ ಮಗನ ಪುಂಡ ಕೇಶವನ.
ಏನು ಕಾಡೋದು?
ಎಣತ ಇಲ್ಲದ ಗೆಜ್ಜೆ ಮೊಣಕಾಲ ತನ ಕಟ್ಟೆ, ಎಣತ ಇಲ್ಲದ ಗೆಜ್ಜೆ ಮೊಣಕಾಲ ತನ ಕಟ್ಟೆ, ಕಣ್ಕೋಲ ಹಿಡಕಂದ ಕುಣಕಂತೋದನು ಬಾಲ, ಕಂಡೇರಿ ನವ ಮಗನ ಪುಂಡ ಕೇಶವನ, ಕಂಡೇರಿ ನವ ಮಗನ ಪುಂಡ ಕೇಶವನ.
ಗೆಜ್ಜೆ ಕಾಲಿಗೆ ಕಟ್ಟೆ ಗುಜ್ಜರೋಣಿಯವಕ್ಕ, ಗೆಜ್ಜೆ ಕಾಲಿಗೆ ಕಟ್ಟೆ ಗುಜ್ಜರೋಣಿಯವಕ್ಕ, ಎಜ್ಜಲದ ಕುಣ ಕುಣದ ಲಜ್ಜೆ ಚೆಲ್ಲಿದ ಬಾಲ, ಕಂಡೇರೆ ನವ ಮಗನ ಪುಂಡ ಕೇಶವನ, ಕಂಡೇರೆ ನವ ಮಗನ ಪುಂಡ ಕೇಶವನ.
ಗೆಜ್ಜೆ ಕಾಲಿಗೆ ಕಟ್ಟೆ ಗುಜ್ಜೆ ರೋಣಿಯ ಒಕ್ಕ, ಗೆಜ್ಜೆ ಕಾಲಿಗೆ ಕಟ್ಟೆ ಗುಜ್ಜೆ ರೋಣಿಯ ಒಕ್ಕ, ಎಜ್ಜಲದ ಗುಣ ಕುಣದ ಗೆಜ್ಜೆ ಚೆಲ್ಲಿದನಂತೆ, ಕಂಡೇರಿ ನವ ಮಗನ ಪುಂಡ ಕೇಶವನ, ಕಂಡೇರಿ.
ನವ ಮಗನ ಪುಂಡ ಕೇಶವನ.
ಹಾಲನ್ನ ಉಣಸಿದ್ದೆ ಸಾಲಿಗೆ ಕಳವಿದ್ದೆ, ಹಾಲನ್ನ ಉಣಸಿದ್ದೆ ಸಾಲಿಗೆ ಕಳವಿದ್ದೆ. ಮೇಲ ಮಾಳಿಗೆ ನೇರೆ ಬಾಲಿಗೆ ತಡವಿದನಂತೆ, ಕಂಡೇರೆ ನವ ಮಗನ ಪುಂಡ ಕೇಶವನ, ಕಂಡೇರೆ ನವ ಮಗನ ಪುಂಡ ಕೇಶವನ.
ಹಾಲು ಅನ್ನವ ಉಣಸೆ ಸಾಲಿಗೆ ಕಳವಿದೆ, ಹಾಲು ಅನ್ನವ ಉಣಸೆ ಸಾಲಿಗೆ ಕಳವಿದ್ದೆ. ಮೇಲ ಮಾಳಿಗೆ ಮೇಲೆ ಬಾಲಿನ ತಡವಿದನಂತೆ, ಕಂಡೀರಿ ನವ ಮಗನ ಪುಂಡ ಕೇಶವನ, ಕಂಡೀರಿ ನವ ಮಗನ ಪುಂಡ ಕೇಶವನ.
ಅತ್ತ ಮಗನ ರಮಸೆ ತುತ್ತ ಮಾಡೋಣ ಸಿದ್ದೆ, ಅತ್ತ ಮಗನ ರಮಸೆ ತುತ್ತ ಮಾಡೋಣ ಸಿದ್ದೆ. ಮುತ್ತಿನ ಸರ ಬೇಡೆ ಅತ್ತ ಓದನ ಬಾಲ, ಕಂಡೇರೆ ನವ ಮಗನ ಪುಂಡ ಕೇಶವನ, ಕಂಡೇರೆ ನವ ಮಗನ ಪುಂಡ ಕೇಶವನ.
ಅತ್ತ ಮಗನ ರಮಸೆ ತುತ್ತ ಮಾಡೋಣ ಸೀದೆ, ಅತ್ತ ಮಗನ ರಮಸೆ ತುತ್ತ ಮಾಡೋಣ ಸೀದೆ. ಮುತ್ತಿನ ಬೇಡೆ ಅತ್ತ ಓದನ ಬಾಲ, ಕಂಡೇರಿ ನವ ಮಗನ ಪುಂಡ ಕೇಶವನ, ಕಂಡೇರಿ ನವ ಮಗನ ಪುಂಡ ಕೇಶವನ.
ಗೊಲ್ಲ ಸ್ತ್ರೀಯರು ಹಾಲು ಎಲ್ಲ ಚೆಲ್ಲಿದನಂತೆ, ಗೊಲ್ಲ ಸ್ತ್ರೀಯರು ಹಾಲು ಎಲ್ಲ ಚೆಲ್ಲಿದನಂತೆ. ಕಲ್ಲಿಲೆಗದರೆ ಗೊಲ್ಲ ಅಲ್ಲೇ ಅಡಗುವನಂತೆ, ಕಂಡೀರೆ ನವ ಮಗನ ಪುಂಡ ಕೇಶವನ, ಕಂಡೀರೆ ನವ ಮಗನ ಪುಂಡ ಕೇಶವನ.
ಗೊಲ್ಲ ಸೀರೆ ಎಲ್ಲ ಚೆಲ್ಲಿದನಂತೆ, ಗೊಲ್ಲ ಸ್ತ್ರೀಯರು ಹಾಲು ಎಲ್ಲ ಚೆಲ್ಲಿದನಂತೆ. ಕಲ್ಲಿಲೆಗದರ ಬಾಲ ಅಲ್ಲೇ ಎಡಗುವನಂತೆ, ಕಂಡೀರಿ ನವ ಮಗುನ ಪುಂಡ ಕೇಶವನ, ಕಂಡೀರಿ ನವ ಮಗುನ ಪುಂಡ ಕೇಶವನ.
ಕರಿಯವ್ವ ಮರಿಯವ್ವ ದುರ್ಗವ್ವ ದ್ಯಾಮವ್ವ, ಕರಿಯವ್ವ ಮರಿಯವ್ವ ದುರ್ಗವ್ವ ದ್ಯಾಮವ್ವ. ಕರುಳ ಸಿಕ್ಕರ ನಿಮಗೆ ಸರಿಗೆ ಮಾಡಿಸಿ ಕೊಡುವೆ, ಕಂಡೇರೆ ನವ ಮಗನ ಪುಂಡ ಕೇಶವನ, ಕಂಡೇರೆ ನವ ಮಗನ ಪುಂಡ ಕೇಶವನ.
ಕರಿಯವ್ವ ಮರಿಯವ್ವ ದುರ್ಗವ್ವ ದ್ಯಾಮವ್ವ, ಕರಿಯವ್ವ ಮರಿಯವ್ವ ದುರ್ಗವ್ವ ದ್ಯಾಮವ್ವ. ಸಿಕ್ಕರೆ ನಿಮಗೆ ಸರಿಗೆ ಮಾಡಿಸಿ ಕೊಡುವೆ, ಕಂಡೀರಿ ನವ ಮಗುನ ಪುಂಡ ಕೇಶವನ, ಕಂಡೀರಿ ನವ ಮಗುನ ಪುಂಡ ಕೇಶವನ.
ಊರ ಒಳಗ ಇರುವ ಊರ ದೇವತೆ ನಿನಗೆ, ಊರ ಒಳಗ ಇರುವ ಊರ ದೇವತೆ ನಿನಗೆ, ಕರುಳ ಸಿಕ್ಕರ ನಿನಗೆ ಆರಗೋಳಿಯ ಬಿಡವೆ, ಕಂಡೀರೆ ನವ ಮಗನ ಪುಂಡ ಕೇಶವನ, ಕಂಡೀರೆ ನವ ಮಗನ ಪುಂಡ ಕೇಶವನ.
ಊರ ಒಳಗ ಇರುವ ಊರ ದೇವತೆ ನಿನಗೆ, ಊರ ಒಳಗ ಇರುವ ಊರ ದೇವತೆ ನಿನಗೆ, ಸರಳ ಶೇಖರ ನಿನಗೆ ಆರಗೋಳಿಯ ಬಿಡುವೆ, ಕಂಡೀರಿ ನವ ಮಗುನ ಪುಂಡ ಕೇಶವನ, ಕಂಡೀರಿ ನವ ಮಗುನ ಪುಂಡ ಕೇಶವನ.
ಇತ್ತಾಳ ಕೆರೆ ಬಾಯಿ ಸುತ್ತಲೇ ಉಡಕಿದೆ, ಇತ್ತಾಳ ಕೆರೆ ಬಾಯಿ ಸುತ್ತಲೇ ಉಡಕಿದೆ, ಚಿತ್ತ ಜಾಪಿತಾನಕ ಗೊತ್ತಾಗವಲ್ಲ ನವ್ವ, ಕಂಡೇರೆ ನವ ಮಗನ ಪುಂಡ ಕೇಶವನ, ಕಂಡೇರೆ ನವ ಮಗನ ಪುಂಡ ಕೇಶವನ.
ಇತ್ತಾಳ ಕೆರೆ ಬಾಯಿ ಸುತ್ತಲೇ ಉಡಕಿದೆ, ಇತ್ತಾಳ ಕೆರೆ ಬಾಯಿ ಸುತ್ತಲೇ ಉಡಕಿದೆ, ಚಿತ್ತ ಜಾಪಿತನಂದ ಗೊತ್ತಾಗವಲ್ಲ ನವ್ವ, ಕಂಡೀರಿ ನವ ಮಗನ ಪುಂಡ ಕೇಶವನ, ಕಂಡೀರಿ ನವ ಮಗನ ಪುಂಡ ಕೇಶವನ.
ವಾರಿಗೆ ಸ್ತ್ರೀಯರು ಮಡಗಿನ ಜಳಕಕ್ಕ ಹೋಗಿ, ವಾರಿಗೆ ಸ್ತ್ರೀಯರು ಮಡಗಿನ ಜಳಕಕ್ಕ ಹೋಗಿ, ಊಟ ಸೀರೆಯ ಒಯ್ದ ಮರದಾಗ ಕುಳಿತಾನ, ಕಂಡೀರೆ ನವ ಮಗನ ಪುಂಡ ಕೇಶವನ, ಕಂಡೀರೆ ನವ ಮಗನ ಪುಂಡ ಕೇಶವನ.
ವಾರಿಗೆ ಸ್ತ್ರೀಯರ ಮಡಿಗಿನ ಜಳಕಕ್ಕೆ ಹೋಗಿ, ವಾರಿಗೆ ಸ್ತ್ರೀಯರ ಮಡಿಗಿನ ಜಳಕಕ್ಕೆ ಹೋಗಿ, ಪುಟ್ಟ ಸೀರೆಯ ಒಯ್ದ ಮರದಾಡಲ ಕೋತನ, ಕಂಡೀರಿ ನವ ಮಗನ ಪುಂಡ ಕೇಶವನ, ಕಂಡೀರಿ ನವ ಮಗನ ಪುಂಡ ಕೇಶವನ.
ಇಲ್ಲಿ ಯಾರ್ಯಾರಿಲ್ಲ ಜನರಂದ ಸುಳವಿಲ್ಲ, ಇಲ್ಲಿ ಯಾರ್ಯಾರಿಲ್ಲ ಜನರಂದ ಸುಳವಿಲ್ಲ. ಯಾವ ಚೂರ ನಮ್ಮ ಸೀರೆ ಕದ್ದಿದ ನಮ್ಮ, ಕಂಡೀರೆ ನವ ಮಗನ ಪುಂಡ ಕೇಶವನ, ಕಂಡೀರೆ ನವ ಮಗನ ಪುಂಡ ಕೇಶವನ.
ಇಲ್ಲಿ ಯಾರ್ಯಾರಿಲ್ಲ ಜನರಂತ ಸುಳವಿಲ್ಲ, ಇಲ್ಲಿ ಯಾರ್ಯಾರಿಲ್ಲ ಜನರಂತ ಸುಳವಿಲ್ಲ. ಯಾವ ಚೋರ ನಮ್ಮ ಸೆರೆ ಕಾದೈದನ, ಕಂಡೀರಿ ನವ ಮಗನ ಪುಂಡ ಕೇಶವನ, ಕಂಡೀರಿ ನವ ಮಗನ ಪುಂಡ ಕೇಶವನ.
ನೋಡವ್ವ ನಮ್ಮ ಮಾರೆ ಕೊಡಸವ್ವ ನಮ್ಮ ಸೀರೆ, ನೋಡವ್ವ ನಮ್ಮ ಮಾರೆ ಕೊಡಸವ್ವ ನಮ್ಮ ಸೀರೆ, ಬಿಡಸವ್ವ ನಮ್ಮ ಶಾರೆ ಇಡಸವ್ವ ಮನೆ ದಾರೆ, ಕಂಡೇರೆ ನವ ಮಗನ ಪುಂಡ ಕೇಶವನ, ಕಂಡೇರೆ ನವ ಮಗನ ಪುಂಡ ಕೇಶವನ.
ನೋಡವ್ವ ನಮ್ಮ ಮಾರೇ ಕೊಡ್ಸವ್ವ ನಮ್ಮ ಸೀರೆ, ನೋಡವ್ವ ನಮ್ಮ ಮಾರೇ ಕೊಡ್ಸವ್ವ ನಮ್ಮ ಸೀರೆ, ಕೊಡ್ಸವ್ವ ನಮ್ಮ ಸೀರೆ ಬಿಡ್ಸವ್ವ ನಮ್ಮ ಸೀರೆ, ಕಂಡೀರಿ ನವ ಮಗನ ಪುಂಡ ಕೇಶವನ, ಕಂಡೀರಿ ನವ ಮಗನ ಪುಂಡ ಕೇಶವನ.
ಪುಟ್ಟ ಸೀರೆಯ ನೀನು ಮುಟ್ಟಬಾರದ ಬಾಲ, ಪುಟ್ಟ ಸೀರೆಯ ನೀನು ಮುಟ್ಟಬಾರದ ಬಾಲ, ಇಟ್ಟಲ ಗೋವಿಂದ ಕೊಟ್ಟ ಬಡವಂದಂದ, ಕಂಡೀರೆ ನವ ಮಗನ ಪುಂಡ ಕೇಶವನ, ಕಂಡೀರೆ ನವ ಮಗನ ಪುಂಡ ಕೇಶವನ.
ಬುಟ್ಟ ಸೀರೆಯ ನೀನು ಮುಟ್ಟಬಾರದು ಬಾಲ, ಬುಟ್ಟ ಸೀರೆಯ ನೀನು ಮುಟ್ಟಬಾರದು ಬಾಲ, ವಿಠಲ ಗೋವಿಂದ ಕೊಟ್ಟ ಬೇಡೊಂದಂದ ಕಂಡೀರಿ ನವ ಮಗನ ಪುಂಡ ಕೇಶವನ, ಕಂಡೀರಿ ನವ ಮಗನ ಪುಂಡ ಕೇಶವನ.
ಪರಸ್ತ್ರೀಯರನ ನೀನು ನೋಡಬಾರದು ಬಾಲ, ಪರಸ್ತ್ರೀಯರನ ನೀನು ನೋಡಬಾರದು ಬಾಲ. ಗುರುವಿನ ಮನಸ್ಸಿಗೆ ಸರಿಯಬಾರದು ಕಂದ, ಕಂಡೀರೇನವ ಮಗನ ಪುಂಡ ಕೇಶವನ, ಕಂಡೀರೇನವ ಮಗನ ಪುಂಡ ಕೇಶವನ.
ಪರಸ್ತ್ರೀಯರ ನೀನು ನೋಡಬಾರದು ಬಾಲ, ಪರಸ್ತ್ರೀಯರ ನೀನು ನೋಡಬಾರದು ಬಾಲ. ಗುರುವಿನ
ಗುರುವಿನ ಮನಸ್ಸಿಗೆ ಸರಿಯಾದ.
ಈ ಹಾಡನ್ನ ಹಾಡಿದಂತ ಹಾಲ ಸಮುದ್ರದ ಮಹಿಳೆಯರಿಗೆ ಧನ್ಯವಾದಗಳು.